ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ನೀವು ನೋಡ್ತಾ ಇದ್ದೀರಾ Arun Kumar Edutech YouTube channel. So ಈ ಒಂದು ನನ್ನ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಸೊ ಇವತ್ತು ವಿಡಿಯೋ ಮಾಡ್ತಾ ಇರೋ ಟಾಪಿಕ್ ಏನಪ್ಪ ಅಂತಂದರೆ, ಸೊ ಅತಿಥಿ ಉಪನ್ಯಾಸಕರಿಗೆ UGC ಸಂಕಟ. ಸೊ ಸಹಾಯಕ ಪ್ರಾಧ್ಯಾಪಕರ ಮಾನದಂಡವೇ ಗೆಸ್ಟ್ ಫ್ಯಾಕಲ್ಟಿಗಳಿಗಿರಲಿ ಅಂತ ಸೊ ಹೈಕೋರ್ಟ್ ಆದೇಶವನ್ನು ಮಾಡಿದೆ. ಸೊ ವಿಶ್ವವಿದ್ಯಾಲಯ ಅನುದಾನ ಆಯೋಗ UGC so ನಿಗದಿಪಡಿಸಿದ ವಿದ್ಯಾರ್ಹತೆಯನ್ನು ಹೊಂದಿರುವವರನ್ನು ಮಾತ್ರ ಪದವಿ ಕಾಲೇಜುಗಳಿಗೆ ಅತಿಥಿ ಉಪನ್ಯಾಸಕರಾಗಿ ನೇಮಿಸುವಂತೆ ಹೈಕೋರ್ಟ್ ರಾಜ್ಯ ಸರ್ಕಾರಕ್ಕೆ ಸೂಚಿಸಿದೆ ಅಂತ ಒಂದು ನ್ಯೂಸ್ ಬಂದಿದೆ. ಸೊ ಇದರಿಂದ ಏನಾಗತ್ತಪ್ಪ ಅಂತಂದರೆ, ಸೊ ಈ ಹಿಂದೆ ರಾಜ್ಯ ಸರ್ಕಾರದವರು ಏನು ಮಾಡಿದ್ರು ಅಂತಂದರೆ, PG ಆಗಿರುವವ್ರಿಗೂ ಕೂಡ ಸೊ ಅತಿಥಿ ಉಪನ್ಯಾಸಕರಾಗಬಹುದು ಎಂದು ಕಾಲೇಜು ಶಿಕ್ಷಣ ಇಲಾಖೆ ಅರ್ಜಿ ಕರೆದು, ಸೊ ಕೌನ್ಸ್ಲಿಂಗ್ನೂ ಮುಗಿಸಿ, ಸೊ ಸೆಪ್ಟೆಂಬರ್ 30ರೊಳಗೆ ಅತಿಥಿ ಉಪನ್ಯಾಸಕರಾಗಿ ಸೊ ಕಾಲೇಜಿಗೆ ಪ್ರವೇಶ ಪಡಲಿಕ್ಕೆ ಸೊ ಒಂದು ವೇದಿಕೆಯನ್ನು ನಿರ್ಮಾಣ ಮಾಡಿದರು. ಆದರೆ ಇದಕ್ಕೆಲ್ಲ ಹೈಕೋರ್ಟು ಎಲ್ಲದಕ್ಕೂ ತಡೆಯನ್ನು ಒಡ್ಡಿದೆ. ಸೊ ಏನಕ್ಕಪ್ಪ ಅಂತಂದರೆ, ಸೊ ಅತಿಥಿ ಉಪನ್ಯಾಸಕರಾಗಿ ಯಾರ್ಯಾರು ಕಾರ್ಯನಿರ್ವಹಿಸ್ತಾ ಇದ್ದಾರೆ, ಸೊ ಅವರಿಗೂ ಕೂಡ UGC ನಿಯಮಗಳ ಅನುಸಾರ ಸೊ ಎಲ್ಲ ವಿದ್ಯಾರ್ಹತೆಯನ್ನು ಹೊಂದಿರಬೇಕು ಅಂತ ಸೊ ನಮಗೆ ಏನು ಕೋರ್ಟು ಆದೇಶವನ್ನು ಹೊರಡಿಸಿದೆ. ಸೊ UGC ನಿಯಮಗಳ ಅನುಸಾರ ಪದವಿ ಕಾಲೇಜಿನಲ್ಲಿ ಅತಿಥಿ ಉಪನ್ಯಾಸಕರಾಗಲು ಕರ್ನಾಟಕ ರಾಜ್ಯ ಅರ್ಹತಾ ಪರೀಕ್ಷೆ KSET, set, so ಅದೇ ರೀತಿ ನೆಟ್ಟು, ಸೊ PhD ಪದವಿ ಕಡ್ಡಾಯ ಆಗಿರುತ್ತೆ. ಸೊ ಆದರೆ ಶಿಕ್ಷಣ ಇಲಾಖೆ ಆಗಸ್ಟ್ 24ರಂದು ಹೊರಡಿಸಿದ ಅಧಿಸೂಚನೆ ಅನುಸಾರ ಸ್ನಾತಕೋತ್ತರ ಪದವಿಯನ್ನಷ್ಟೇ ಹೊಂದಿರುವವರು ಸೊ ಅತಿಥಿ ಉಪನ್ಯಾಸಕರುಗಳು ಅರ್ಜಿಯನ್ನು ಸಲ್ಲಿಸಬಹುದಾಗಿತ್ತು. ಸೊ ಇದನ್ನು ಕೆಲ ಅಭ್ಯರ್ಥಿಗಳು ಹೈಕೋರ್ಟ್ನಲ್ಲಿ ಪ್ರಶ್ನಿಸಿದ್ದರು. ಸೊ ವಿಚಾರಣೆ ನಡೆಸಿದ ನ್ಯಾಯಾಲಯ ಸೊ UGC ಅನುಸಾರ ವಿದ್ಯಾರ್ಹತೆಯನ್ನು ಹೊಂದಿರದ ಯಾವುದೇ ಅಭ್ಯರ್ಥಿಯನ್ನು ಇಲಾಖೆಗಳು ಆಯ್ಕೆ ಮಾಡಬಾರದು ಎಂದು ಆದೇಶನ ಹೊರಡಿಸಿದ್ದಾರೆ. ಸೊ ಇದರಿಂದ ಏನಾಗುತ್ತೆ ಅಂತಂದರೆ, ಸೊ ಟೋಟಲ್ 430 ಡಿಗ್ರಿ ಕಾಲೇಜುಗಳು ಸೊ ನಮ್ಮ ರಾಜ್ಯದಲ್ಲಿದ್ದಾವೆ, ಕರ್ನಾಟಕ ರಾಜ್ಯದಲ್ಲಿ. ಸೊ ಇದರಲ್ಲಿ ಸೊ UGC ನಿಯಮಗಳ ಅರ್ಹತೆಯನ್ನು ಹೊಂದಿರದೇ ಇದ್ದವರು ಸೊ 5890 ಜನ ಅಭ್ಯರ್ಥಿಗಳಿದ್ದಾರೆ. ಅಂದರೆ 55%ರಷ್ಟು ಉಪನ್ಯಾಸಕರು ಸೊ UGC ನಿಯಮಗಳ ಪ್ರಕಾರ ವಿದ್ಯಾರ್ಹತೆಯನ್ನು ಹೊಂದಿಲ್ಲದೆ ಇರ್ತಕ್ಕಂಥ ಅಭ್ಯರ್ಥಿಗಳಾಗಿರ್ತಾರೆ. ಸೊ ಅವ್ರನ್ನೆಲ್ಲರನ್ನೂ ಕೂಡ ಇವಾಗ ಸೊ ಅತಿಥಿ ಉಪನ್ಯಾಸಕರಾಗಿ ಮುಂದುವರಿಸಲು ಸಾಧ್ಯವಿಲ್ಲ ಅನ್ನೋ ಒಂದು ಮಾಹಿತಿ ಬರ್ತಾ ಇದೆ. ಸೊ ಇದರಿಂದ ಏನಾಗುತ್ತೆ ಅಂತಂದರೆ, ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿಗೆ ಸೊ UGC ನಿಗದಿಪಡಿಸಿದ ವಿದ್ಯಾರ್ಹತೆಯನ್ನು ಅತಿಥಿ ಉಪನ್ಯಾಸಕರು ಕೂಡ ಹೊಂದಬೇಕು ಎಂದು ಬಹಳ ವರ್ಷಗಳಿಂದ ರಾಜ್ಯ ಉನ್ನತ ಶಿಕ್ಷಣ ಇಲಾಖೆ ಮಾನದಂಡವಾಗಿ ನಿಗದಿ ಮಾಡಲಾಗಿತ್ತು. ಸೊ ಅದನ್ನೇ ಮುಂದುವರಿಸ್ರಿ ಅಂತ ಹೈಕೋರ್ಟು ಆದೇಶವನ್ನು ಮಾಡಿದೆ. ಸೊ ಇದರಿಂದ ಕೆಲವೊಂದಿಷ್ಟು ಅಭ್ಯರ್ಥಿಗಳಂಕರು ಸೊ ತಮ್ಮವನ್ನು ಕೆಲಸವನ್ನು ಕಳ್ಕೊಳ್ಳುವಂಥ ಸಂಗತಿ ಬಂದೊದಗಿದೆ. ಸೊ ಇದಕ್ಕೆ ಮುಂದೆ ಕಾಲೇಜು ಶಿಕ್ಷಣ ಇಲಾಖೆಯವರು ಏನು ಮಾಡ್ತಾರೆ, ಸೊ ಅದೇ ರೀತಿ ಸರ್ಕಾರದವರು ಏನು ಮಾಡ್ತಾರೆ ಅದನ್ನ ಕಾದು ನೋಡಬೇಕು. ಆದರೆ ಕೋರ್ಟ್ನಿಂದ ಆದೇಶ ಆಗಿರೋದಂಕರು ಸೊ UGC ನಿಯಮದ ಪ್ರಕಾರನೇ ನೀವು ನೇಮಕಾತಿಯನ್ನು ಮಾಡಿರಿ ಅಂತ ಸೊ ಒಂದು ಆದೇಶವನ್ನು ಹೊರಡಿಸಿದೆ. ಸೊ ನೋಡೋಣ ಮುಂದೆ ಯಾರ್ಯಾರಿಗೆಲ್ಲ ಏನೇನು ಬರುತ್ತೆ ಆರ್ಡ್ರಸ್ಸು, ಸೊ ಯಾರ್ಯಾರನ್ನೆಲ್ಲ ತೊಗೋಬೇಕು, ಸೊ ಯಾವ ರೀತಿ ತೊಗೋಬೇಕು ಅನ್ನೋದನ್ನು ಸೊ ಮುಂದೆ ಕಾದು ನೋಡೋಣ. ಸೊ ಅದೇ ರೀತಿ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.